Hi, hello, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ BB News Kannada. ನಾನು ನಿಮ್ಮ ರಘುವೀರ್. ಆರೋಗ್ಯವೇ ಭಾಗ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ಕೇವಲ 15 ದಿನ ಈ ಒಂದು ಅಭ್ಯಾಸ ರೂಢಿಸಿಕೊಳ್ಳಿ, ನಂತರ ನೋಡಿ ನಿಮ್ಮಲ್ಲಿ ಆಗಿರುವ ಬದಲಾವಣೆಯನ್ನ ನೀವೇ ನಂಬೋದಿಲ್ಲ. ನಮ್ಮ ಅಡುಗೆ ಮನೆಯೇ ಒಂದು ಔಷಧಾಲಯ ಇದ್ದಂತೆ. ಅಡುಗೆ ಮನೆಯ ಪುಟ್ಟ ಡಬ್ಬಿಗಳಲ್ಲಿ ಇರುವ ಮಸಾಲೆ ಪದಾರ್ಥಗಳು ಸಂಜೀವಿನಿ ಇದ್ದಂತೆ. ಇವು ದೇಹದ ವಿವಿಧ ಕಾಯಿಲೆಗಳಿಗೆ ಶಾಶ್ವತ ಪರಿಹಾರ ನೀಡುತ್ತವೆ. ಆದರೆ ಯಾವ್ಯಾವುದು ಯಾವ್ಯಾವ ಸಮಸ್ಯೆಗಳಿಗೆ ರಾಮಬಾಣ ಆಗುತ್ತೆ ಎಂಬುದು ನಮಗೆ ತಿಳಿದಿರಬೇಕು. ಇದು ಬಹಳ ಮುಖ್ಯ. ಮೆಂತೆಯಂತಹ ಒಂದು ಮಸಾಲೆ ಪದಾರ್ಥ, ಇದರ ನಿಯಮಿತವಾದ ಸೇವನೆಯಿಂದ ದೇಹದ ಆರೋಗ್ಯಕ್ಕೆ ಬಹಳಷ್ಟು ಉಪಯೋಗಗಳಿವೆ. ಅವು ಯಾವುವು ಎಂಬುದನ್ನು ತಿಳಿದುಕೊಳ್ಳೋಣ ಬನ್ನಿ. ನೀವು ಕೇಳಿರ್ಬೋದು, ಇಲ್ಲವೇ ನೋಡಿರ್ಬೋದು, ಕೆಲವರು ಖಾಲಿ ಹೊಟ್ಟೆಯಲ್ಲಿ ಮೆಂತೆ ನೀರನ್ನು ಕುಡಿಯುತ್ತಾರೆ. ಇದು ಪ್ರಾಚೀನ ಕಾಲದಿಂದಲೂ ಅನಾಚುನವಾಗಿ ನಡ್ಕೊಂಡು ಬಂದಿದೆ. ಮೆಂತೆ ಒಂದು ಔಷಧೀಯ ಗಿಡಮೂಲಿಕೆ. ಹೀಗಾಗಿ ಇದರ ನೀರನ್ನ ಒಂದು ಪಕ್ಷ ಕಾಲ ಅಂದ್ರೆ 15 ದಿನ ಕುಡಿದರೆ ಏನೆಲ್ಲ ಪ್ರಯೋಜನಗಳು ಇವೆ, ಈ ಕುರಿತು ಒಂದು ಸಂಕ್ಷಿಪ್ತ ವಿವರಣೆ ಇಲ್ಲಿವೆ. ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ಕಂಟ್ರೋಲ್ ಮಾಡಲು ಮೆಂತೆ ಬೀಜದಲ್ಲಿರುವ ನಾರು ಸಹಾಯ ಮಾಡುತ್ತದೆ. ಇಷ್ಟೇ ಮಾತ್ರವಲ್ಲ, ಇದು ದೇಹದಲ್ಲಿ ಈಸ್ಟ್ರೋಜನ್ ಹಾರ್ಮೋನ್ಸ್ನಂತಹ ಕಾರ್ಯನಿರ್ವಹಿಸುವ ನೈಸರ್ಗಿಕ ಸಂಯುಕ್ತ ಆಗಿದೆ. ಮೆಂತೆ ಹಾರ್ಮೋನ್ಗಳ ಸಮತೋಲನವನ್ನು ಕಾಪಾಡುತ್ತದೆ. ಮೆಂತೆ ನೀರನ್ನು ಕುಡಿಯುವುದರಿಂದ ಹೊಟ್ಟೆಯಲ್ಲಿರುವ ವಿಷಮಲಮೂತ್ರ ಬೆವರುಗಳ ಮೂಲಕ ಹೊರಗಡೆ ಬರುತ್ತದೆ. ಮೆಂತೆ ನೀರನ್ನು ಕುಡಿಯುವುದರಿಂದ ಹೊಟ್ಟೆಯಲ್ಲಿರುವ ವಿಷ ಮಲಮೂತ್ರ ಬೆವರುಗಳ ಮೂಲಕ ಹೊರಬರುತ್ತದೆ. ಹೊಟ್ಟೆ ಶುದ್ಧಿಯಾಗಿರುತ್ತದೆ, ಜೀರ್ಣಕ್ರಿಯೆ ಸುಗಮವಾಗುತ್ತದೆ ಮತ್ತು ಆಸಿಡಿಟಿ ಕಡಿಮೆಯಾಗುತ್ತದೆ. ಉರಿಯೂತ ನಿವಾರಕ ಗುಣಗಳು ಚರ್ಮದ ಮೇಲೆ ಕಾಣಿಸುತ್ತದೆ. ಇದು ದೇಹದಿಂದ ವಿಷ ಮತ್ತು ಹೆಚ್ಚುವರಿ ಎಣ್ಣೆಯನ್ನು ತೆಗೆದುಹಾಕುತ್ತದೆ. ತಥಾ ಪರಿಣಾಮವಾಗಿ ಮೊಡವೆಗಳು ಮಂಗಮಯವಾಗುತ್ತವೆ, ತ್ವಚೆ ಹೊಳೆಯುತ್ತದೆ. ಮೆಂತೆ ನೀರು ಮಧುಮೇಹಿಗಳಿಗಂತೂ ಬಹು ಒಳ್ಳೆಯದು. ಮೆಂತೆ ನೀರು ಮಾಡಿಕೊಳ್ಳುವುದು ಹೇಗೆ ಅನ್ನೋದು ನೋಡೋಣ ಬನ್ನಿ. ಒಂದು ಲೋಟ ನೀರಲ್ಲಿ ಒಂದು ಟೀ ಚಮಚದಷ್ಟು ಮೆಂತೆ ಬೀಜಗಳನ್ನು ರಾತ್ರಿ ಇಡೀ ನೆನೆಸಿಡಿ. ಬೆಳಿಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ಸೋಸಿದ ಮೆಂತೆ ನೀರನ್ನು ಕುಡಿಯಿರಿ. ಸೋಸಿದಾಗ ಉಳಿದ ಮೆಂತೆ ಬೀಜಗಳನ್ನು ಸಹ ತಿನ್ನಬಹುದು. ಇದರಲ್ಲಿ ನಾರಿನ ಅಂಶ ಇರುವುದರಿಂದ ಇದು ಆರೋಗ್ಯಕ್ಕೆ ಒಳ್ಳೆಯದು. ಮೆಂತೆ ನೀರನ್ನು ಪ್ರತಿದಿನ ಬೆಳಗ್ಗೆ 15 ದಿನ ಕುಡಿದರೆ ದೇಹದಲ್ಲಿ ಸಾಕಷ್ಟು ಬದಲಾವಣೆಗಳಾಗುತ್ತವೆ. ನೀವು ಕೂಡ ಪ್ರಯತ್ನಿಸಿ ನೋಡಿ. ಬದಲಾವಣೆಗಳು ಆಗದಿದ್ದರೆ ಆಗ ಕೇಳಿ.